ಯಜಮಾನ್, ನಿಮ್ಮ ಹೆಸರು?
ಹಾ, ನಮ್ಮ ಹೆಸರು ಹನುಮಂತರಾಯ.
ನಿಮ್ಮ ಹೆಸರು? ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ಲೋಕಸಭಾ ಎಲೆಕ್ಷನ್ ಬಂತು, ದೇಶದ ಪ್ರಧಾನ ಮಂತ್ರಿ ಯಾರು ಆಗ್ಬೇಕನ್ಸತ್ತ?
ಹಾ, ಯಾರಾಗ್ಬೇಕು? ಮೋದಿ ಆಗ್ಬೇಕು.
ಯಾಕೆ ಮೋದಿ ಆಗ್ಬೇಕನ್ಸತ್ತ?
ಯಾಕೆ ಆಗ್ಬೇಕು? ಸರ್ವ ಸರ್ವ ಸಂರಕ್ಷಣೆ ಮಾಡವ ಆಗ್ಬೇಕು. ಹಾಗಾದ್ರೆ ಆಗ್ಬಾರ್ದು. ನಾನು ಈ ಕಚಡ ರೊಕ್ಕ ದೇಶನ ತಿಂದು ಹಾಕಿ ಹಿಂಗೆ ಮಾಡ್ತೇವೆ. ಪಂಚಾಯತ್ ಭೀ ಹಿಂಗೆ ಮಾಡಿಟ್ರೆ ನಮಗೆ. ಹಾ, ಊರಾಗ ಪಂಚಾಯತ್ ಆದ್ರೆ ಭೀ ಹಿಂಗೆ ಮಾಡಿಟ್ಟಿರ್ತಾರೆ. ಅಂತಾರೆ ಆಗ್ಬಾರ್ದು. ಯಾವ ಸಿಕ್ಕ ಮಾಡ್ತಾ ಅವ ಆಗ್ಬೇಕು.
ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ನೀವು ಕರ್ನಾಟಕದೊಳಗೆ?
ಕಾಂಗ್ರೆಸ್ ಬೇಡ, ಮೋದಿನೇ ಆಗ್ಬೇಕು. ಕಾಂಗ್ರೆಸ್ ಸರ್ಕಾರ ಮಾಡಿ ಒಟ್ಟು ಕೊಯ್ದು ತಿಂದು ಹಾಕಿ ಬಿಡ್ಲತ್ತಾರೆ. ಏನು ಇಕ್ಕಲ್ಲ, ಏನು ಹೊಸ ಮಾಡಿ ತೋರ್ಸ್ರಿ. ಏನ್ರ ಹೊಸ ಮಾಡಿ ಬೇಕಲ್ಲ. ನೀ ಏನು ಹೇಳ್ತೆ ನಾನು ಹತ್ತಿರ ನೀನು ಅಲ್ಲಿ ಮಾತಾಡ, ನಾ ಆಡ್ತಾ ನಾ ಏನು ಅಂಜಲ್ಲ. ಹಾ, ನಂದೇ ನಾಳೆಗೆ ಹೋದ್ರೆ ನಾ ಏನು ಹಿಂದಿಲ್ಲ ಮುಂದಿಲ್ಲ.
ಇಲ್ಲ ಇಲ್ಲ,
ನನಗೆ ಇಪ್ಪತ್ತು ಮಂದಿ ಮೊಮ್ಮಕ್ಕಳ ಪನ್ನಾಸ್ ಸಾಟಿ ನೌದು ವರ್ಷ ಶಂಬರ್ ವರ್ಷ ನಾ ಏನು ಅಂದ್ರೆ ಹೊಡೆದಾಕರ್ ಬಿ.
ಇಪ್ಪತ್ ಇಪ್ಪತ್ ಮಂದಿ ಮೊಮ್ಮಕ್ಕಳ ಅದಾರ,
ಹಾ, ಇಪ್ಪತ್ತು ಮಂದಿ ಮೊಮ್ಮಕ್ಕಳ, ಮಕ್ಕಳು ನಾಲ್ಕು ಮಂದಿ ಅರ, ಆರು ಮಂದಿ ಅರ, ಇಬ್ಬರು ಹೆಣ್ಮಕ್ಳು, ನಾಲ್ಕು ಮಂದಿ ಗಂಡಸು ಮಕ್ಕಳರ.
ಮಕ್ಕಳ
ಹಾ, ನಾ ಏನು ಅಂಜಲತ್ತಿಲ್ಲ, ಹ್ಯಾಂಗ ಮಾಡ್ತಾರ? ನೀ ಏನು ಬೇಕಾ ತುಂಬ್ಕೋ ಬೇಕಾದ.
ಇಲ್ಲ ಇಲ್ಲ. ಈ ಸಮೀಕ್ಷೆ
ಇದ್ರ ಖರೆ ಮಾತಾಡ್ಬೇಕು. ಸತ್ಯ ನಾಲ್ಕು ದಿನ ಇರ್ತದ. ಕಾಂಗ್ರೆಸ್ ಇದು ಓಡ್ತಾ ಓಡ್ತಾ ಚಲಿನ ಹೋಯ್ತದ. ಸತ್ಯ ಹೋಗ್ಲಕ್ ಸಾಧ್ಯ ಇಲ್ಲ. ದೇವ್ರ ಕೂಡ ನಾ ತೋರಿಸ್ತಾಳೆ ನಿನಗೆ. ಹಾ, ಎಂದ್ ಹುಟ್ಟದ ಊರಿ ಚಳಕಾಪುರ ಕ್ಷೇತ್ರ ಚಳಕಾಪುರ ಯಾತ ಬಲ ಭೀ ಪರಮಾತ್ಮನ ಆಧಾರದ ಅಂತ ನಾವು ಮೂರ ಬಚ ಸುಳ್ದಾರ ಯಾವನೂ ಇರ್ತಿಲ್ಲ. ಹೊಸ ಮಂದಿ ಹೋಗಿರಿ ಎಲ್ಲರೂ. ಹಾ, ನಿಮ್ಮ ಮುಂದೆ ನೀವು ತಿಂತಾರೆ ಒಂದು ಒಂದು ಮಾಡೋ ಒಬ್ರು ಆ ಕಡೆ ಈ ಕಡೆ ಈ ಕಡೆ ಜಗಳ ತಿಂದು ಒಟ್ಟು ಬರ್ಬಾದ್. ಈ ನೀರು ಚಾಲು ಆಯ್ತು, ಎರಡು ತಿಂಗಳು ಮೂರು ತಿಂಗಳು ಆಯ್ತಿತ್ತು. ಬಂದ್ ಮಾಡಿಟ್ರೆ ಹೊಸ ಮಂದಿ ಕಲ್ತು ಊರು ತುಂಬ ನೀರು ಮನೆ ಮನೆಗೆ ಬೋ ಮಾಡಿರ್ತೇನೆ.
ಎದಕ್ ಬಂದಿದ್ರಿ? ಜಲ ಜೀವನ್ ಮಿಷನ್.
ನೀವು ಬಂದೇ ಇಟ್ಟಾರೆ ಈಗ ಮಹಿಳೆ ಮಾಡಿಬಿಡ್ತಾರೆ ಅಲ್ಲಿ, ಅದು ಮುಚ್ಚಿಟ್ರೆ ಹಾಗೆ. ಹಾ, ಬರಾಬರಿ ಕತ್ತೆ ಕತ್ತೆ ಆಡೋದು. ನಾ ಏನು ಹಿಂದೆ ಮುಂದೆ ಆಡಲ್ಲ. ಎದುರು ಬಾಲ ಶಂಬರ್ ಮಂದಿ ನಾ ಮಾತಾಡ್ತಾನೆ.
ನಮಸ್ತೆ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ವಿಜಯ್ ಕುಮಾರ್ ಪಾಟೀಲ್.
ಸರ್, ಈಗ ಲೋಕಸಭಾ ಎಲೆಕ್ಷನ್ ಬಂತ, ಆ, ನಿಮ್ ಪ್ರಕಾರ ಈ ಸರಿ ನಮ್ಮ ದೇಶದ ಚುಕ್ಕಾಣಿ ಯಾವ ಪಕ್ಷಕ್ಕೆ ಸಿಗ್ಬೇಕನ್ಸತ್ತೆ ನಿಮ್ಗೆ?
ನಮ್ಮ ಯುವ ಶಕ್ತಿಗೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷದವರು ನಮ್ಮ ಬೀದರ್ ಜಿಲ್ಲೆದಾಗ ಒಂದು ಯುವ ಶಕ್ತಿಗೆ ಟಿಕೆಟ್ ನೀಡಿದ್ದಾರೆ. ನಾವು ಅವ್ರ ಕೈ ಮಜಬೂತ್ ಮಾಡೋದ್ರ ಸಲಕ್ಕೆ ನಾವು ಕಾಂಗ್ರೆಸ್ ಬೆಂಬಲ ಕೊಡ್ತೇವೆ ಇದ್ದೀವಿ.
ಓಕೆ, ಸಾಗರ್ ಖಂಡ್ರೆ ಅವ್ರ ಬಗ್ಗೆ ಹೇಳ್ತಾರೆ ನೀವು.
ಹಾಂ, ಸಾಗರ್ ಖಂಡ್ರೆ ಅವರಿಗೆ ಬೆಂಬಲ ಕೊಡ್ತೇವೆ.
ಅಂದ್ರೆ ಅವ್ರು ಇನ್ನೂ ಚಿಕ್ಕ ವಯಸ್ಸಲ್ಲ, ಅ- ಅಧಿಕಾರದ
ಚಿಕ್ಕ ಈಗಿನ ತನಕ ಯಾರು ಕ್ರಾಂತಿ ಮಾಡ್ಯಾರ, ಚಿಕ್ಕ ವಯಸ್ಸದವರೇ ಮಾಡಿದ ಮಾಡಿದ್ದಾರೆ ಭಾರತದಲ್ಲಿ. ಅದ್ರ ಸಲುವಾಗಿ ನಾನು ಅವ್ರಿಗೆ ಒಂದು ಅಭಿಪ್ರಾಯ ಕೊಡ್ಬೇಕಂತ ನಾವು ಯಾಕಂದ್ರೂ ನಲ್ವತ್ತು ವರ್ಷ R S S Bajrang B J P ಸಕ್ರಿಯ ಯುವ ಮೋರ್ಚಾದಾಗ ಕೆಲಸ ಮಾಡಿದ ಮಾಜಿ ಮೆಂಬರ್ ಇದ್ದೀನಿ.
ಅಂದ್ರೆ
ಅಲ್ಲಿಂದು ಅವ್ರು ಏನು ಮಾಡ್ತಾರೆ ಅಂದ್ರೆ ನಮ್ಗೆ ಒಳ್ಳೆ ಗೊತ್ತದ. ಹಿಂದುತ್ವ ಮುದ್ದೆ ಮೇಲೆ ಅವರು ಏನು ಎಲೆಕ್ಷನ್ ಬರ ಹಿಂದುತ್ವ ಮುದ್ದೆ ಮಾಡ್ತಾರೆ, ಆ ಇದ್ರ ಮೇಲೆ ಅವರು ಓಟ್ ತಗೋತಾರೆ, ಬೇರೆ ಏನು ಕೆಲಸ ಮಾಡಲ್ಲ.
ಈಗ ನಮ್ಮ ದೇಶದೊಳಗೆ ನಿಮ್ಗ ಖರ್ಗೆ ಅವ್ರ ಆಗ್ಬೇಕನ್ಸುತ್ತೆ, ರಾಹುಲ್ ಗಾಂಧಿ ಅವ್ರ ಆಗ್ಬೇಕು?
ಖರ್ಗೆ ಅವರು ಆಗಬೇಕು. ನಮ್ಮ ಭಾಗದವರೆಲ್ಲ ತ್ರೀ ಸೆವೆಂಟಿ ಒಂದು ಕೊಟ್ಟಿದ್ದಾರೆ. ನಮ್ಮ ಒಳ್ಳೆ ಎಜುಕೇಷನ್, ಯಾರು ಎಜುಕೇಷನ್ ಹುಡುಗರ ಅವ್ರಿಗೆ ಒಂದು ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ದಾರೆ. ನಾವು ತ್ರೀ ಸೆವೆಂಟಿ ಒಂದು ಭಾಗ ಮಾಡಿ ಅವರು ಒಂದು ಚಂದ ಕೆಲಸ ಮಾಡಿದ್ದಾರೆ.
ಈಗ ನಿಮ್ ಪ್ರಕಾರ ಆಗ ನಮ್ಮ ದೇಶದೊಳಗೆ ಎಷ್ಟು ಸೀಟ್ ಕಾಂಗ್ರೆಸ್ ಬರ್ಬೋದು ಅನ್ಸುತ್ತೆ ಸರ್?
ನಮ್ಮ ನಮ್ಮ ಜಿಲ್ಲೆಗೆ ಈ ಬಾರಿಗೆ ಕಾಂಗ್ರೆಸ್ ಆ, ಸ- ಕೇಂದ್ರದಲ್ಲಿ
ಅಂದ್ರೆ ಎನ್ ಡಿ ಅಂದ್ರೆ ಇಂಡಿಯಾ ಅಲಯನ್ಸ್ ಹೇಳಿದ್ರೆ ನಾನು. ಆ ಇಂಡಿಯಾ ಅಲಯನ್ಸ್ ಅಂದ್ರೆ ಮೈತ್ರಿಕೂಟ ಅವು ಕೂಡಿ ಎಷ್ಟು ಸೀಟ್ ಬರಬಹುದು ನಿಮ್ ಪ್ರಕಾರ?
ಈ ಅಲಯನ್ಸ್ದಾಗ ಚಾರ್ ಸೀಟ್ ಬರಬಹುದು ಕಾಂಗ್ರೆಸ್. ಯಾಕೆ ಬರ್ಬೇಕು ಅಂದ್ರು ಇವರು ಬಿ ಜೆ ಪಿದವ್ರು ಏನು ಮಾಡತ್ತಾರ, ರೈತರಿಗೆ ಒಂದು ಆರು ಸಾವಿರ ಕೊಟ್ಟು ಅವರು ಎಲೆಕ್ಷನ್ದಲ್ಲಿ ಓಟ್ ಖರೀದಿ ಮಾಡಿದ ಗಪ್ನೆ ಮಾಡ್ಯಾರ, ಮಾನ ಸನ್ಮಾನ ಮಾಡಿಲ್ಲ. ಯಾಕಂದ್ರೆ ಗೊಬ್ಬರ ಫ್ರೀ ಅದ, ಬೀಜ ಫ್ರೀ ಅದ, ಅದ್ರ ಸಲ್ಯಾಕ ಮತ್ತು ಅವ್ರು ಫ್ರೀ ಗ್ಯಾಸ್ ಕೊಟ್ಟು ಇದು ಮಾಡ್ಯಾರ. ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಡ ಮಹಿಳೆಯರಿಗೆ ಮಾಡ್ಯಾರ. ತಿಂಗಳಿಗೆ ಎರಡು ಸಾವಿರ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ವರ್ಷಿಗೆ.
ವರ್ಷ ಇಪ್ಪತ್ನಾಲ್ಕು ವರ್ಷ.
ಅವ್ರ ಕಿಸ ಕಿಸಾನ್ ನಿಧಿದಾಗ ಆರು ಸಾವಿರ ಕೊಡ್ಲತ್ತಾರ. ಒಂದು ಗ್ಯಾಸಿಂದ ಆಮಿಷ ತೋರಿಸಿದ್ದಾರೆ. ಆ ಆಮಿಷ ತೋರಿಸಿದಾಗೆ ಅದೇ ಪ್ರಕಾರ ನಾವು ಜನರಿಗೆ ಕೆಲಸ ಆಗ್ಬೇಕಂತ ನಾವು ಇಲ್ಲಿ ಬರೋದ ಡಿ ಕೆ ಶಿವಕುಮಾರ, ಕಾಂಗ್ರೆಸ್, ನಮ್ಮ ಸಿದ್ದರಾಮಯ್ಯ ಅವರು ಒಳ್ಳೆ ಗ್ಯಾರಂಟಿ ಕಾರ್ಡ್ ಕೊಟ್ಟಾರ. ಮನೆ ಮನೆ ಮೂವತ್ತು ಸಾವಿರ ರೂಪಾಯಿ ನಡ್ದಾವ ಈಗ ಒಂದು ವರ್ಷನಾಗ ಮೂವತ್ತು ಸಾವಿರ ನಡ್ದಾವ ಜನರು. ಅದ್ರ ಸಲುವಾಗಿ ಈ ಭಾಗದ ಕರ್ನಾಟಕದಾಗ ಒಳ್ಳೆ ಕೆಲಸ ಈ ಬಾರಿಗೆ ನಮ್ಮ ದೇಶ ಕಾಂಗ್ರೆಸ್ ಸೀಟ್ ಬರಬಹುದು.
ಓಕೆ, ನರೇಂದ್ರ ಮೋದಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅವ್ರ ಆಡಳಿತ ಹೆಂಗ ಅನ್ಸೈತಿ ನಿಮಗೆ?
ಅವ್ರ ಬಗ್ಗೆ ಅವರು ಬಿಸ್ನೆಸ್ ಮೈಂಡೆಡ್ ಅದಾರ. ಅವ್ರ್ ಹಿಂದೂ ಮತ್ತು ಮುಸ್ಲಿಂ ಅವರು ಒಂದೇ ಒಂದು. ಅವರು ಗುಜರಾತಿಂದ ಬರ್ತಾರ. ಫ್ಯಾಕ್ಟ್ರಿ ಅಂದ್ರೆ ಗುಜರಾತ್ ಬಿಸ್ನೆಸ್ ಮೈಂಡೆಡ್ ಅದ. ಅವ್ರ ಜನರಿಗೆಲ್ಲ ಯಾವುದು ಕೆಲಸ ಮಾಡಂಗಿಲ್ಲ. ಆ, ಅದು ಪ್ರಕಾರ ಅವರು ವಾಜಪೇಯಿದವ್ರು ಒಂದು ಕೆಲಸ ಹೇಳಿದ್ರು ಅವ್ರು ಬಿ ಜೆ ಪಿದಾಗ ಮ ಜನರಿಗೆ ಫ್ರೀ ಏನೂ ಕೊಡ್ಬೇಡ್ರಿ ಅಂತ ಹೇಳಿದರು. ಅದು ಆ ವಿರುದ್ಧ ಮಾಡ್ತಾ ಇದ್ದಾರೆ ಇವ್ರು. ಸಕ್ರಿಯ ಅವ್ರ ಪಾರ್ಟಿದಾಗ ನಿತಿನ್ ಗಡ್ಕರಿ ಅವ್ರು ಇದ್ರು, ಅವ್ರು ತೆಗ್ಬಿಟ್ರು ಅವ್ರಿಗೆ ಪಾರ್ಟಿ ಅವ್ರು ಒಳ್ಳೆ ಕಾರ್ಯಕರ್ತ ಇದ್ರು ಅವ್ರು ಬಿ ಜೆ ಪಿದಾಗ. ಆದ್ರೂ ಅವ್ರು ಹಿಟ್ಲರ್ ಶಹಿ ಮಾಡ್ ಮಾಡ್ತಾ ಇದ್ದಾರೆ ಮೋದಿ ಅವರು.
ಈಗ ನೀವು ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು ಇದ್ರ ಅಂತ ಅಂದ್ರೆ, ಮಾಜಿ ಇದ್ರಿ ಇದ್ರ
ಮಾಜಿ ಇದ್ದೆವು. ಹಾ, ನಾವು ಬಿಟ್ಟು ನಲ್ವತ್ತು ವರ್ಷ ಕೆಲಸ ಮಾಡಿದೆವು. ಆರ್ ಎಸ್ ಎಸ್ ಬಜರಂಗದಳ್ ಮಾಡಿದೆವು. ನಮ್ಮ ಹಿರಿಯ ಈಶ್ವರ ಈಶ್ವರ್ ಸಿಂಗ್ ಠಾಕೂರ್ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದೆವು. ಶ್ರೀರಾಮ್ ಸೇನೆದವರು ಜೊತೆಯಲ್ಲಿ ಕೆಲಸ ಮಾಡಿದೆವು. ಎಲ್ಲ ಹಿಂದೂ ಸಂಘಟನೆದಾಗ ನಾವು ಕೆಲಸ ಮಾಡಿದೆವು ಒಳ್ಳೆ ಈಗಿನ ತನಕ. ಅದಕ್ಕೆ ನಾವು ಎಲ್ಲ ಮಾಡಿ ಜನರು ಇದು ಆಗ್ತದಂದ್ರೆ ನಾವು ಈ ನಾವು ಸೆಕ್ಯುಲರ್ ಪಕ್ಷದಾಗ ಬಂದು ಕೆಲಸ ಮಾಡೋದು ನಾವು ಅವಕಾಶ ತೊಗೊಂಡಿದ್ದೇವೆ. ನಾವು ಕಾಂಗ್ರೆಸ್ದಾಗ ಹೋಗಿ ಈಗ ನಾವು ಎಮ್ ಎಲ್ ಎ ಹೋದ ಎಮ್ ಎಲ್ ಎ ಎಲೆಕ್ಷನ್ದಾಗ ಕಾಂಗ್ರೆಸ್ ಜಾಯಿನ್ ಆಗಿದ್ದೆವು. ಒಳ್ಳೆ ಕೆಲಸ ಮಾಡಿದ್ದೆವು.
ನಮ್ಮ ಹೆಸರು ಬಾಲಾಜಿ ಸರ್, ಬಾಲಾಜಿ ರಂಜಿರಿ.
ನಿಮ್ಮ ಹೆಸ್ರು? ಓಕೆ, ಈ ಸರಿ ನಿಮ್ಮ ಬೀದರ್ ಕ್ಷೇತ್ರದೊಳಗ ಭಗವಂತ ಖೂಬಾ ಅವರ ಇಲ್ಲ ಸಾಗರ್ ಖಂಡ್ರೆ ಅವರ ನಿಮ್ಗೆ?
ನಮ್ಮ ಬೀದರ್ ಕ್ಷೇತ್ರದಲ್ಲಿ ಅಭಿವೃದ್ಧಿ ಯಾವ ಕೆಲಸ ಆಗಿಲ್ಲ ಸರ್. ಈಗ ರನ್ನಿಂಗ್ ಅವರು ಎರಡು ಬಾರ್ ಎಂ ಪಿ ಆದರು, ಸೆಂಟ್ರಲ್ ಮಿನಿಸ್ಟರ್ ಐದು ಐದು ವರ್ಷ ಸೆಂಟ್ರಲ್ ಮಿನಿಸ್ಟರ್ ಇದ್ದರು ಅವರು. ಅವ್ರು ಯಾವ ಕೆಲಸ ಅಭಿವೃದ್ಧಿ ಮಾಡಿಲ್ಲ, ಯಾವ ಊರಿಗೆ ವಿಸಿಟ್ ಕೊಟ್ಟಿಲ್ಲ, ಯಾವ ಊರಿದವ್ರಿಗೆ ಹಳ್ಳಿದವ್ರಿಗೆ ಹೋಗಿ ಕೇಳಿಲ್ಲ ಏನು ಪ್ರಾಬ್ಲಮ್ ಇದೆ ಏನಿಲ್ಲ ಅಂತ. ಅದ್ರ ಸಲುವಾಗಿ ನಮಗೆ ಈ ಈ ಸಲ ಯುವ ನಾಯಕ ಮತ್ತು ಚಿಕ್ಕ ವಯಸ್ಸಿನಲ್ಲಿ ಭಾಳಷ್ಟು ಅವರು ಕೆಲಸ ಮಾಡ್ತಾರಂತ ನಮಗೆ ಅಪೇಕ್ಷೆ ಇದೆ. ಅವರು ಸಾಗರ್ ಖಂಡ್ರೆ ಅವ್ರಿಗೆ ನಾವು ಬೆಂಬಲ ಕೊಡ್ತೀವಿ. ಮತ್ತು ಎಲ್ಲರ ಮನೆಯಲ್ಲಿ ಹೋಗಿ ಹೋಗಿ ಅವರು ಎಲ್ಲರೂ ರಿಕ್ವೆಸ್ಟ್ ಮಾಡಿ ಎಲ್ಲರಿಗೆ ಮಾತುಕತೆ ಆಡಿ ಎಲ್ಲರ ಸಂಗಡ ಸಂಬಂಧ ಚಲೋ ಇಕ್ಕಿ ಮಾಡ್ತಾ ಇದ್ದಾರೆ.
ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ಸರಿ ಅನ್ನಿಸ್ತದೆ ನಮಗೆ. ಕಾಂಗ್ರೆಸ್ ಪಾರ್ಟಿನೇ ಒಳ್ಳೇದಿದು ಬರ್ತದೆ. ಸಾಗರ್ ಖಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಬರ್ತಾರೆ.
ಓಕೆ, ನಿಮ್ಮ ಪ್ರಕಾರ ನಮ್ಮ ಕರ್ನಾಟಕದಾಗ ಎಷ್ಟು ಸೀಟ್ ಕಾಂಗ್ರೆಸ್ ಬರ್ಬೋದು ಅನ್ಸುತ್ತೆ ಈ ಸರಿ ಇಪ್ಪತ್ತೆಂಟರೊಳಗೆ?
ಇಪ್ಪತ್ತೊಂದು.
ಇಪ್ಪತ್ತೊಂದು.
ಹ್ಞೂ
ಓಕೆ, ಈಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟೈತಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕಂತ?
ಗ್ಯಾರಂಟಿ ಎಲ್ಲರಿಗೆ ಸೌಲಭ್ಯ ಆಗ್ಲತ್ತದ ಸರ್. ಕಾಂಗ್ರೆಸ್ದವ್ರಿಗೆ ಭೀ ಆಗ್ಲತ್ತದ, ಬಿ ಜೆ ಪಿದವ್ರಿಗೆ ಭೀ ಆಗ್ಲತ್ತದ. ಹಿಂಗದ ಅದು. ಅಂದ್ರೆ ಕಾಂಗ್ರೆಸ್ ಇದ್ದವ್ರೇನು ಕಾಂಗ್ರೆಸ್ದವರಿಗೆ ಸೌಲಭ್ಯ ಆಗ್ಲತ್ತಿಲ್ಲ ಅದು.
ಈ ನರೇಂದ್ರ ಮೋದಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹ್ಮ್.
ನರೇಂದ್ರ ಮೋದಿ ಅವರು ಬಿಸ್ನೆಸ್ ಮೈಂಡೆಡ್ ಸರ್. ಯಾಕಂದ್ರೆ ಅಡಾನಿ ಅಂಬಾನಿ ಅವ್ರದ್ದು ಎಲ್ಲರದು ಕರ್ಜ ಮಾಫಿ ಮಾಡ್ತಾರೆ. ರೈತರದ್ದು ಕರ್ಜ ಯಾರೂ ಮಾಫಿ ಮಾಡ್ತಾ ಇಲ್ಲ ಸರ್. ಅವ್ರ ಸರ್ಕಾರವು ಹತ್ತು ಹತ್ತು ವರ್ಷ ಇತ್ತೈತ ಅದ ಸರ್. ಈಗ ಮುಂದಿನ ವಾರ ಮುಂದಿನ ಸರ್ಕಾರ ಬರ್ನ ಈ ಬಾರಿಗ್ರ ಏನೇ ಸಿಗಲ್ಲ ರೈತರಿಗೆ. ಹಿಂಗದ ರೈತರು ಭಾಳಷ್ಟು ಪ್ರಾಬ್ಲಮ್ದಾಗಿದ್ದಾರೆ.
ಧನ್ಯವಾದ.